ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. J D R Jyothi vlogsಗೆ ಎಲ್ಲರಿಗೂ ಸ್ವಾಗತ. Welcome back to my YouTube channel. ಬನ್ನಿ, ಇವತ್ತು ಆಲ್ರೆಡಿ ನಾನು ಕೇಕ್ ಬೇಸ್ಮೆಂಟ್ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೆ. ಇವಾಗ ನೆಕ್ಸ್ಟ್ ಕೇಕ್ಗೆ ಕ್ರೀಮ್ ಅಪ್ಲೈ ಮಾಡೋದು ಹೇಗೆ, ವಿಪ್ಪಿಂಗ್ ಕ್ರೀಮಿಂದ ಕ್ರೀಮ್ ಮಾಡಿ ಕ್ರೀಮ್ ಯಾವ ಥರ ಹಾಕೋದು ಅಂತ ನಾನು ತೋರಿಸ್ಕೊಡ್ತೀನಿ. ನೋಡಿ, ಬರ್ತಡೇ ಇತ್ತು, ಬರ್ತಡೇ ಕೇಕ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಮೇಲ್ಗಡೆ ಜೆಲ್ ಇದೆಯಲ್ಲ, ಆ ಜೆಲ್ಲು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಯಾರಾದರೂ ಫಸ್ಟ್ ಟೈಮ್ ನಮ್ಮ ವೀಡಿಯೋ ನೋಡ್ತಾ ಇದ್ದೀರಾ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಏನೇ ವೀಡಿಯೋ ಹಾಕಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ಬನ್ನಿ, ಮೊದಲಿಗೆ ಕ್ರೀಮ್ ಯಾವ ಥರ ಮಾಡೋದು ಅಂತ ನೋಡೋಣ. ವಿಪ್ಪಿಂಗ್ ಕ್ರೀಮಿಂದ ನಾನು ವಿಪ್ಪಿಂಗ್ ಕ್ರೀಮ್ ತೊಗೊಂಡಿದ್ದೀನಿ. ಅದು ಫ್ರೀಝರ್ ಇಟ್ಟಿರಬೇಕು. ಅದನ್ನು ಸ್ವಲ್ಪ ಹಿಂಗೆ ಶೇಕ್ ಮಾಡಿ ನಾವು ಯಾವ ಯಾವ ಬಟ್ಲಲ್ಲಿ ನಾವು ಕ್ರೀಮ್ ಮಾಡ್ತೀವಿ ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಈಗ ಮಿಷಿನಲ್ಲಿ ಬೀಟ್ ಮಾಡ್ಕೊಬೇಕು. ಒಂದು ಸರಿ ಮಿಷಿನಲ್ಲಿ ಹಿಂಗೆ ಅಂದ್ಬಿಟ್ಟು ಬೀಟ್ ಆನ್ ಮಾಡಿ ಬೀಟ್ ಮಾಡ್ಕೊಬೇಕು. ನಾನು ಸ್ವಲ್ಪ ಫಾಸ್ಟಲ್ಲಿ ಮತ್ತು ಸ್ಲೋ ಆಗಿ ಎರಡು ಮಾಡ್ಕೊತಾ ಇದ್ದೀನಿ. ಈಗ ನೋಡಿ, ಫ ಮಾಡ್ತಾ ಮಾಡ್ತಾ ಅದು ಕ್ರೀಮ್ ಜಾಸ್ತಿ ಆಗುತ್ತೆ. ಕ್ರೀಮ್ ಕ್ರೀಮ್ ಥರ ಬರುತ್ತೆ, ಚೆನ್ನಾಗಿ ಕ್ರೀಮಿ ಕ್ರೀಮಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಬರಬೇಕು. ಇದನ್ನು ನಾವು ಉಲ್ಟಾ ಮಾಡಿದ್ರೂ ಬೀಳಬಾರ್ದು ಕೆಳಗಡೆ, ಆ ಥರ ಅಂಟ್ಕೋಬೇಕು ಕ್ರೀಮು. ಆವಾಗ ಪರ್ಫೆಕ್ಟಾಗಿ ಆಗಿದೆ ಅಂತ ಕ್ರೀಮು. ನೋಡಿ, ಪರ್ಫೆಕ್ಟಾಗಿ ಆಗಿದೆ. ನಿಮಗೆ ಕ್ರೀಮ್ ವೀಡಿಯೋ ಬೇಕಂದರೆ ನಾನು ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಕ್ರೀಮ್ ಸಪ್ರೇಟ್ ವಿಪ್ಪಿಂಗ್ ಕ್ರೀಮಲ್ಲಿ ಹೆಂಗೆ ಮಾಡೋದು ಅಂತ. ಈಗ ನೆಕ್ಸ್ಟು ಅದಕ್ಕೆ ಸಕ್ಕರೆ ಪಾಕ ಬೇಕಲ್ಲ, ಅಂದರೆ ಸಕ್ಕರೆ ಸಿರಪ್ ಬೇಕಲ್ಲ ಬ್ರೆಡ್ಡಿಗೆ, ಹಾಗಾಗಿ ನಾನು ಸಕ್ಕರೆ ಸಿರಪ್ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಲೋಟ ಸಕ್ಕರೆಗೆ ಒಂದು ಲೋಟ ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊಬೇಕು. ಸ್ವಲ್ಪ ಸಕ್ಕರೆ ಕರಗಬೇಕು, ಜಾಸ್ತಿ ಏನು ಪಾಕ ಥರ ಏನು ಬೇಡ. ಸ್ವಲ್ಪ ಸಕ್ಕರೆ ಕರಗಿದ ಮೇಲೆ ಅದನ್ನು ಒಂದು ಬಾ ಸ್ವಲ್ಪ ಚೆನ್ನಾಗಿ ಆರಿದ ಮೇಲೆ, ಅಂದರೆ ಎಲ್ಲ ಐಟಮ್ಸು ಅಷ್ಟೇ, ನಾವು ಏನೇನು ಕೇಕಿಗೆ ಯೂಸ್ ಮಾಡ್ತೀವಿ ಎಲ್ಲ ಐಟಮ್ಸು ಕೋಲ್ಡಲ್ಲಿರಬೇಕು. ಸ್ವಲ್ಪ ಕೋಲ್ಡಲ್ಲಿದ್ದರೆ, ರೂಮ್ ಟೆಂಪ್ರೇಚರಲ್ಲಿದ್ದರೆ ತುಂಬ ಚೆನ್ನಾಗಾಗುತ್ತೆ. ಈಗ ಸಕ್ಕರೆ ಕರಗಿದೆ, ಈಗ ಕರಗಿದ್ದೆ ಸಪ್ರೇಟಾಗಿ ಇಟ್ಕೊಂಬಿಡೋಣ, ಆಫ್ ಮಾಡಿ, ಒಲೆ ಆಫ್ ಮಾಡಿ. ಯಾಕೆಂದರೆ ಸ್ವಲ್ಪ ತಣ್ಣಗಾಗಬೇಕಿದು. ಸ್ವಲ್ಪ ತಣ್ಣಗಾದಮೇಲೆ ಒಂದು ಒಂದು ಹತ್ತು ನಿಮಿಷ ಫ್ರಿಜ್ಜಿಗೆ ಇಟ್ಕೊಳ್ಳಿ. ಈಗ ಬನ್ನಿ ಶುರು ಮಾಡೋಣ ಕೇಕ್ ಡೆಕೋರೇಷನ್ ಹೇಗೆ ಮಾಡೋದು ಅಂತ. ಮೊದಲಿಗೆ ಇದು ಎರಡು ಚಾಕು ತೊಗೊಂಡಿದ್ದೀನಿ, ನೈಫು. ಈ ಥರದ್ದು ಕೇಕ್ ಮಾಡಲಿಕ್ಕೆ ಸಿಗುತ್ತೆ. ಶುಗರ್ ಸಿರಪ್ ಹೇಳಿದ್ನಲ್ಲ, ಅದನ್ನ ಒಂದು ಬಾಟ್ಲಿಗೆ ಹಾಕಿಟ್ಕೊಂಡಿದ್ದೀನಿ. ನೀವು ಸ್ಪೂನಲ್ಲೇ ಹಾಕೋದಾದ್ರೆ ಸ್ಪೂನಲ್ಲೇ ಹಾಕ್ಕೊಳ್ಳಿ. ನೋಡಿ, ನಾನು ಸ್ಟ್ರಾಬೆರಿ ಕ್ರಷ್ ತೊಗೊಂಡಿದ್ದೀನಿ. ಮತ್ತು ಸ್ಟ್ರಾಬೆರಿ ಕ್ರಷ್ ಅಂದರೆ ನಾವು ಎಲ್ಲ ಅಂಗಡಿಗಳಲ್ಲಿ ಸಿಗುತ್ತೆ. ಇದು ಡೆಕೋರೇಷನ್ಗೆ ಅಂತ ಈ ಥರದ್ದೆಲ್ಲ ತೊಗೊಂಡಿದ್ದೀನಿ, ಕೇಕ್ ಡೆಕೋರೇಷನ್ಗೆ ಅಂತ. ಈ ಥರ ಸಣ್ಣ ಸಣ್ಣ ಸಕ್ಕರೆ ಬಾಲ್ಗಳು ತೊಗೊಂಡಿದ್ದೀನಿ, ತಿನ್ಬೋದು ಅವೆಲ್ಲ ಸಕ್ಕರೆ ಬಾಲೆಲ್ಲ. ಈಗ ಮೊದಲಿಗೆ ಕೇಕ್ದು ಪ್ಲೇಟ್ ಮೇಲೆ ಒಂದು ಸ್ವಲ್ಪ ಕ್ರೀಮ್ನ ಅಪ್ಲೈ ಅಪ್ಲೈ ಮಾಡ್ಕೊಬೇಕು. ಅಂದರೆ ಕೇಕ್ ಸ್ವಲ್ಪ ನೀಟಾಗಿ ಅಂಟ್ಕೊಳ್ಳಿ ಅಂತ. ಇದು ಸ್ವಲ್ಪ ಜಾರ್ತಾ ಇದೆ, ಹಾಗಾಗಿ ಸ್ವಲ್ಪ ಒಂದು ಕರ್ಚೀಫ್ ಹಾಕ್ಕೊಳ್ಳೋಣ. ಕರ್ಚೀಫ್ ಹಾಕ್ಕೊಂಡ್ರೆ ಜಾರಲ್ಲ. ನೋಡಿ, ಸ್ಟ್ಯಾಂಡ್ ಮೇಲೆ ಹಿಂಗೆ ಕರ್ಚೀಫ್ ಹಾಕ್ಕೊಂಡ್ರೆ ಜಾರಲ್ಲ, ನೀಟಾಗಿ ಸ್ಲೈಡ್ ಆಗುತ್ತೆ.
ಈಗ ಮೊದಲಿಗೆ ಒಂದು ಬ್ರೆಡ್ ಪೀಸ್ ಇಡ್ತಾಯಿದ್ದೀನಿ, ಅಂದರೆ ಬೇಸ್ಮೆಂಟು ಪೆ ಕೇಕು. ನಾನು ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ ಫಸ್ಟ್ ವೀಡಿಯೋದಲ್ಲಿ ಭಾಗ ಒನ್ನಲ್ಲಿ. ಅದರ ಲಿಂಕ್ ಬೇಕಾದ್ರೆ ನಾನು ಹಾಕ್ತೀನಿ ನೋಡಿ. ಅದರಲ್ಲಿ ಕೇಕ್ ಯಾವ ಥರ ಮಾಡೋದು ಬೇಸ್ಮೆಂಟ್ ಅಂತ ತೋರಿಸಿದ್ದೀನಿ. ಇದನ್ನ ಶುಗರ್ ಸಿರಪ್ ಮಾಡ್ಕೊಂಡಿದ್ವಲ್ಲ ಆವಾಗಲೇ, ಅದನ್ನು ಹಾಕ್ಕೊತಾ ಇದ್ದೀನಿ. ಬಾಟ್ಲಿಗೆ ತೂತ ಮಾಡಿಬಿಟ್ಟು ನೀಟಾಗಿ ಈ ಥರ ಹಾಕೊಂಡ್ರೆ ನೀಟಾಗಿ ಅಪ್ಲೈ ಆಗುತ್ತೆ ಎಲ್ಲದಕ್ಕೂ. ಈಗ ಆಗಿದ್ದೆ ಕ್ರೀಮ್ನ ನಾನು ಕ್ರೀಮ್ ಮಾಡಿದ್ನಲ್ಲ, ಆ ಕ್ರೀಮ್ನ ಹಚ್ಕೊತಾ ಇದ್ದೀನಿ. ನಿಮಗೆ ಜಾಸ್ತಿ ಕ್ರೀಮ್ ಬೇಕಾದ್ರೆ ಜಾಸ್ತಿ ಹಚ್ಕೊಳ್ಳಿ, ಸ್ವಲ್ಪ ಬೇಕಾದ್ರೆ ಸ್ವಲ್ಪ ಹಚ್ಕೊಳ್ಳಿ. ನಾನು ಸ್ವಲ್ಪ ಸ್ವಲ್ಪ ಹಚ್ಕೊತೀನಿ, ಜಾಸ್ತಿ ಹಚ್ಕೊಳ್ಳೋದು, ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಈಗ ಸ್ಟ್ರಾಬೆರಿ ಕ್ರಷ್ ಹಾಕ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ಕ್ರೀಮ್ ಫಸ್ಟ್ ಅಪ್ಲೈ ಮಾಡಿ ಆಮೇಲೆ ಸ್ಟ್ರಾಬೆರಿ ಕ್ರಷ್ ಹಾಕಿ ಈ ಥರ ನೀಟಾಗಿ ಹಾಕಬೇಕು. ಇದು ಹಾಕಿದ್ದೆ ಚಾಕೋ ಚಿಪ್ಸ್ ಹಾಕ್ಕೊತಾ ಇದ್ದೀನಿ ಒಂದೊಂದು. ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ಸ್ವಲ್ಪ ಬಾಯಿಗೆ ಸಿಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಈಗ ಮತ್ತೆ ನೆಕ್ಸ್ಟ್ ಲೇಯರ್ ಇಟ್ಕೊಂಡಿದ್ದೀನಿ. ಸೇಮ್ ಅದೇ ಥರ ಸೇಮ್ ಅದೇ ಥರ ಪ್ರೊಸೆಸಲ್ಲಿ ಮಾಡ್ಕೋಬೇಕು. ಸೇಮ್ ಸಕ್ಕರೆ ನೀರು ತುಂಬ ಚೆನ್ನಾಗಿ ನೆನೆಸ್ಬೇಕು. ನಾವು ಎಷ್ಟು ಚೆನ್ನಾಗಿ ನೆನೆ ನೆನೆಸ್ತೀವಿ ಸಕ್ಕರೆ ನೀರು, ಅಷ್ಟು ಚೆನ್ನಾಗಿ ಸಾಫ್ಟ್ ಸಾಫ್ಟಾಗಿ ಸ್ಕ್ರ ಅಂದರೆ ಸಾಫ್ಟಾಗಿ ಸ್ಪಾಂಜ್ ಥರ ಆಗುತ್ತೆ ಕೇಕು. ಈಗ ಸೇಮ್ ಅದೇ ಥರ ಮತ್ತೆ ಸೇಮ್ ಅದೇ ಥರ ಮಾಡ್ಕೊಂಡಿದ್ದೀನಿ. ಕ್ರೀಮ್ ಹಾಕಿದ್ದೀನಿ, ಮೇಲೆ ಸ್ಟ್ರಾಬೆರಿ ಕ್ರಷ್ ಹಾಕಿದ್ದೀನಿ, ಮತ್ತು ಚಾಕೋ ಚಿಪ್ಸ್ ಹಾಕ್ಕೊಂಡಿದ್ದೀನಿ, ಮತ್ತು ಇನ್ನೊಂದು ಲೇಯರ್ ಕೇಕ್ ಇಟ್ಕೊಂಡಿದ್ದೀನಿ. ಈಗ ಸೇಮ್ ಅದೇ ಥರ ಸಕ್ಕರೆ ನೀರು ಹಾಕ್ಕೊತಾ ಇದ್ದೀನಿ. ಅದೇ ಥರ ಹಾಕ್ಕೊಬೇಕು ಫುಲ್ಲು. ಈಗ ನೆಕ್ಸ್ಟು ಲಾಸ್ಟ್ ಮೇಲ್ಗಡೆ ಲಾಸ್ಟ್ ಒಂದಿರುತ್ತಲ್ಲ, ಅದಕ್ಕೆ ಸಕ್ಕರೆ ನೀರು ಹಾಕಿ ಫುಲ್ ಕ್ರೀಮ್ ಎಷ್ಟಾಗುತ್ತೆ ಎಲ್ಲ ಕ್ರೀಮು ಹಾಕಿ ಕ್ಲೋಸ್ ಮಾಡಬೇಕು. ಸುತ್ತನೂ ಅದೇ ಥರ ಹಾಕ್ಕೊಬೇಕು. ನಾನು ಸುತ್ತ ಹಾಕಬೇಕಾದ್ರೆ ಅದ್ರಲ್ಲಿ ಚೆನ್ನಾಗಾಗಲ್ಲ ಅಂತ ಪೈಪಿಂಗ್ ಪೇಪರ್ ಸಿಗುತ್ತಲ್ಲ, ಕೇಕ್ದು ಪೈಪಿಂಗ್ ಪೇಪರ್ ಸಿಗುತ್ತೆ. ಆ ಕವರ್ ಆಲ್ರೆಡಿ ನಿಮ್ಗೆ ಅದಿಲ್ಲ ಅಂದರೆ ಮಾಮೂಲಿ ಕವರ್ ಈ ಥರ ಹಾಕ್ಕೊಂಡು ತೂತು ಮಾಡ್ಕೊಳ್ಳಿ ಒಂದು ಸ್ವಲ್ಪ ತುದೀಲಿ. ಈ ಥರ ಮಾಡಿಕೊಂಡು ನೀಟಾಗಿ ಸೈಡಲ್ಲೆಲ್ಲ ಹಿಂಗೆ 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 ಫುಲ್ಲು ಸೈಡಲ್ಲೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಈ ಥರ ಸೈಡಲ್ಲೆಲ್ಲ ಹಾಕ್ಕೊಂಡ್ರೆ ಈಸಿ ಆಗುತ್ತೆ ನಮಗೆ, ನೀಟಾಗಿ ಶೇಪ್ ಕೊಡಲಿಕ್ಕೆ ಈಸಿ ಆಗುತ್ತೆ. ನೋಡಿ ಈ ಥರ ನೀಟಾಗಿ ನಮಗೆ ಸ್ಟ್ಯಾಂಡ್ ಇದೆಯಲ್ಲ ಕೇಕ್ ಸ್ಟ್ಯಾಂಡು, ಅದು ಸ್ವಲ್ಪ ಚೆನ್ನಾಗಿದ್ದರೆ ನೀಟಾಗಿ ಸ್ಲೈಡ್ ಆಗುತ್ತೆ, ಈ ಥರ ನೀಟಾಗಿ ತಿರುಗುತ್ತೆ, ಹಾಗಾಗಿ ನಮಗೇನು ಹಿಂಸೆ ಆಗಲ್ಲ. ನೋಡಿ ಚೆನ್ನಾಗಿ ಸ್ಟ್ಯಾಂಡ್ ಚೆನ್ನಾಗಿರೋದು ತೊಗೊಬೇಕು ಮೇನು. ನೋಡಿ ಈ ಥರ ಈ ಥರ ನೀಟಾಗಿ ಫಿನಿಶ್ ಕೊಟ್ಕೊಬೇಕು ಕೇಕಿಗೆ. ಈಗ ಫಿನಿಶ್ ಆಯಿತು. ಈ ಕೇಕ್ ಫಿನಿಶ್ ಆದ ತಕ್ಷಣ ನೆಕ್ಸ್ಟು ಮೇಲ್ಗಡೆ ನ್ಯೂಟ್ರಲ್ ಜೆಲ್ ಅಂತ ಬರುತ್ತೆ. ನಿಮಗೆ ನ್ಯೂಟ್ರಲ್ ಜೆಲ್ ಬೇಡ, ನಮಗೆ ನಾರ್ಮಲಾಗೇ ಬೇಕು ಕೇಕು, ಜೆಲ್ಲೆಲ್ಲ ಬೇಡ ಅಂದರೆ ನೀವು ಅದೇ ಮೇಲೇ ಡಿಸೈನ್ ಮಾಡ್ಕೋಬೋದು. ಬೇಕಾದರೆ ಆ ಕ್ರೀಮ್ಗೆ ಸ್ವಲ್ಪ ಕ ಕಲರ್ ಫುಡ್ ಕಲರ್ ಹಾಕ್ಕೊಂಡು ಬೇರೆ ಕಲರ್ ಕ್ರೀಮ್ ಮಾಡಿಕೊಂಡು ಮೇಲೆ ಅಪ್ಲೈ ಮಾಡ್ಕೋಬೋದು. ನಾನು ಸ್ವಲ್ಪ ಬೇಕ್ರಿ ಸ್ಟೈಲಲ್ಲಿ ನ್ಯೂಟ್ರಲ್ ಜೆಲ್ಲೆಲ್ಲ ಹಾಕಿ ಚೆನ್ನಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈಗ ರೆಡ್ ಕಲರ್ ಫುಡ್ ಕಲರ್ ಹಾಕ್ಕೊಂಡಿದ್ದೀನಿ, ರೆಡ್ ಕಲರ್ದು ಅಂದರೆ ಸ್ಟ್ರಾಬೆರಿ ಕಲರು. ಅದನ್ನು ಹಾಕ್ಕೊಂಡು ನ್ಯೂಟ್ರಲ್ ಜೆಲ್ಗೆ ನಾವು ಎಷ್ಟು ಜೆಲ್ ತೊಗೋತೀವಿ, ಒಂದು ಮೂರು ಸ್ಪೂನ್ ಜೆಲ್ಗೆ ಒಂದು ಎರಡು ಸ್ಪೂನ್ ನೀರು ಹಾಕ್ಕೊಂಡು, ಸೇಮ್ ಮೂರು ಸ್ಪೂನ್ಗೆ ಮೂರು ಸ್ಪೂನೇ ಹಾಕ್ಕೋಬೋದು. ಹಾಕ್ಕೊಂಡು ಸ್ವಲ್ಪ ಫುಡ್ ಕಲರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಮಿಕ್ಸ್ ಮಾಡಿ ಪೇಪರ್ ಕವರ್ ಇದೆಯಲ್ಲ, ನೋಡಿ, ಪೇಪರ್ ಕವರ್ಗೆ ಹಾಕ್ಕೊಂಡಿದ್ದೀನಿ. ಕವರ್ಗೆ ಹಾಕ್ಕೊಂಡು ತುದಿಲಿ ಸ್ವಲ್ಪ ಕಟ್ ಮಾಡಿ ನೀಟಾಗಿ ಕೇಕ್ ಮೇಲೆ ಅಪ್ಲೈ ಮಾಡಬೇಕು. ಹಿಂಗೆ ಹಾಕಿದ ಮೇಲೆ ಅದು ಸ್ವಲ್ಪ ಜೆಲ್ ಥರ ಇರುತ್ತಲ್ಲ, ಅದು ಜಾರುತ್ತೆ ಕೈಗೆ, ಹಂಗಾಗಿ ಸ್ವಲ್ಪ ಮೇಲೆ ಹಾಕಬೇಕು. ಫುಲ್ ನೀಟಾಗಿ ಅದನ್ನ ಒಂದು ನೈಫ್ ಸಹಾಯದಿಂದ ನೀಟಾಗಿ ಇದು ಮಾಡಬೇಕು. ಸುತ್ತ ಹಾಕ್ಕೊಬೇಕು, ಕೆಳಗಡೆ ಫುಲ್ಲು ಸರೌಂಡಿಂಗ್ ಫುಲ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನೋಕ್ಕೂ ಅಷ್ಟೇ. ಈಗ ಮೇಲ್ಗಡೆ ಒಂದು ನೈಫ್ ಸಹಾಯದಿಂದ ಈ ಥರ ಈ ಥರ ಫುಲ್ಲು ಹಿಂಗೆ ತಿರ್ಗಿಸ್ಕೊಂತ ತಿರ್ಗಿಸ್ಕೊಂತ ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಜಾಸ್ತಿ ಏನು ಹಿಂಸೆ ಹಿಂಸೆ ಮಾಡ್ತಿಲ್ಲ, ನೀಟಾಗಿ ಸ್ವಲ್ಪ ಸಾಫ್ಟಾಗಿ ಇದು ಮಾಡ್ತಾಯಿದ್ದೀನಿ. ರಫಾಗಿ ಏನು ಮಾಡಬಾರ್ದು, ಸ್ವಲ್ಪ ಸುಮ್ಮನೆ ಈ ಥರ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಇವಾಗ ಮೇಲೆ ಹೆಸರು ಬರೀಬೇಕಲ್ವ, ಅದು ನಿಮಗೆ ಮನೆಗೆ ಬೇಕಾದರೆ ಹೆಸ್ರೇನು ಬೇಡ, ಹಾಗೆ ಹಾಗೆ ತಿನ್ನಿ. ನಾನು ಹೆಸರು ಬರೀಬೇಕು ಅಂದು ಬರ್ತಡೇ ಕೇಕ್ ಆಗಿರೋದ್ರಿಂದ ಹೆಸರು ಬರೆಯೋಣ ಅಂತ ಬರೀತಾಯಿದ್ದೆ. ನೋಡಿ, ತೋರಿಸಿದ್ನಲ್ಲ ಬಾಲು, ಅದನ್ನೆಲ್ಲ ಡೆಕೋರೇಷನ್ಗೆ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನಿಮ್ಗೆ ಯಾವ ಥರ ಡೆಕೋರೇಷನ್ ಬೇಕು ಆ ಥರ ಮಾಡ್ಕೋಬೋದು. ನೋಡಿ, ಈ ಥರ ಸಕ್ಕರೆ ಬಾಲ್ಗಳಿದೆಯಲ್ಲ, ಈ ಸಕ್ಕರೆ ಬಾಲೆಲ್ಲನೂ ಈ ಥರ ಹಾಕ್ಕೊಬೇಕು. ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕೊಳ್ಳಿ, ಸ್ವಲ್ಪ ಬೇಕಂದ್ರೆ ಸ್ವಲ್ಪ ಹಾಕ್ಕೊಳ್ಳಿ. ಫೈನಲಿ ಕೇಕ್ ರೆಡಿ ಆಯಿತು. ನೋಡಿ, ಎಷ್ಟು ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಬೋದು ಕೇಕು ಅಂತ. ಔಟ್ಸೈಡಲ್ಲಿ ತೊಗೊಂಬರೋಕ್ಕಿಂತ ಮನೆಯಲ್ಲೇ ಮಾಡ್ಕೊಬೋದು. ಈ ಕೇಕ್ ಇಷ್ಟ ಆಯಿತು ಅಂದರೆ ನೀವು ಮನೇಲೊಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಕೇಕ್ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಮತ್ತೆ ಹೊಸ ವಿಡಿಯೋ ಜೊತೆ ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು.